ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಹಿಂದೂಗಳ ಪಾಲಿಗೆ ಶ್ರೀರಾಮ ಎಂದೆಂದಿಗೂ ಆರಾಧ್ಯ ದೈವ. ರಾಮ ಕಾಲ್ಪನಿಕ ವ್ಯಕ್ತಿ ಎನ್ನುವವರು ಇದ್ದಾರೆ. ರಾಮ ದೇವರಲ್ಲ, ನಮ್ಮ ನಿಮ್ಮಂತೆ ಸಾಮಾನ್ಯ ವ್ಯಕ್ತಿ ಅಂತ ವಾದಿಸುವವರು ಇದ್ದಾರೆ. ರಾಮನು ಇದ್ದ, ಅಯೋಧ್ಯೆಯೂ ಇತ್ತು, ರಾಮರಾಜ್ಯ ಅಸ್ತಿತ್ವದಲ್ಲಿತ್ತು ಎಂಬ ಬಗ್ಗೆ ಸಾಕ್ಷಿ ಸಮೇತ ವಾದಿಸಿದವರು ಇದ್ದಾರೆ. ಅವುಗಳೆಲ್ಲ ಏನೇ ಇದ್ದರೂ ಪ್ರತಿಯೊಬ್ಬ ಹಿಂದೂಗಳ ಹೃದಯ ಸಿಂಹಾಸನದಲ್ಲಿ ಶ್ರೀರಾಮನ ಪಟ್ಟಾಭಿಷೇಕ ಎಂದೋ ನಡೆದು ಹೋಗಿದೆ. ಇದೀಗ ಅಯೋಧ್ಯೆಯ ದೇಗುಲದಲ್ಲಿ ಆತನನ್ನು ನೋಡಿ ಕಣ್ತುಂಬಿಕೊಳ್ಳಬಹುದು. ಸ್ನೇಹಿತರೆ, ಸನಾತನ ಹಿಂದೂ ಧರ್ಮದಲ್ಲಿ ರಾಮಾಯಣಕ್ಕೆ ಎಷ್ಟು ಮಹತ್ವ ಇದೆಯೋ ಅಷ್ಟೇ ಮಹತ್ವ ಶ್ರೀರಾಮ ಓಡಾಡಿದ ಪ್ರದೇಶ, ಭೇಟಿ ಕೊಟ್ಟ ಸ್ಥಳಗಳೆಲ್ಲ ಪುಣ್ಯ ಪವಿತ್ರವಾಗಿದೆ. ಈ ಪೈಕಿ ರಾಮ ಸೇತುವು ಸೇರಿದೆ. ಸ್ನೇಹಿತರೆ, ಸೀತೆಯನ್ನು ಕರೆದುಕೊಂಡು ಬರಲು ಸಮುದ್ರದ ಮಧ್ಯೆ ಸೇತುವೆ ಕಟ್ಟಿ ಅದರ ಮೂಲಕವೇ ಶ್ರೀರಾಮನು ತನ್ನ ಸೇನೆಯೊಂದಿಗೆ ಲಂಕೆಗೆ ಹೋಗಿದ್ದು ಎನ್ನುವುದು ಪ್ರತೀತಿ. ಆದರೆ ಈಗ ರಾಮ ಸೇತು ವಿವಾದಕ್ಕೆ ಒಳಗಾಗಿದೆ. ಸ್ನೇಹಿತರೆ, ಯಾರೆಲ್ಲ ಹೊಸಬರು ನನ್ನ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಅನ್ನು ಒತ್ತಿ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಹಾಗಾದರೆ ರಾಮ ಸೇತು ವಿವಾದಕ್ಕೆ ಕಾರಣವೇನು? ವಿವಾದ ಯಾಕೆ ಆಯಿತು? ಸ್ನೇಹಿತರೆ, ರಾಮ ಸೇತುವನ್ನು ಆಡಮ್ಸ್ ಬ್ರಿಡ್ಜ್ ಎಂದು ಕರೆಯುತ್ತಾರೆ. ಇದು ದಕ್ಷಿಣ ಭಾರತದ ರಾಮೇಶ್ವರಂ ಬಳಿಯ ಪಾಂಬನ್ ದ್ವೀಪದಿಂದ ಶ್ರೀಲಂಕಾದ ಉತ್ತರ ಕರಾವಳಿಯ ಮನ್ನಾರ್ ದ್ವೀಪದವರೆಗೆ ಸಾಗುವ ಸುಣ್ಣದ ಕಲ್ಲುಗಳ ನಿರಂತರ ವಿಸ್ತರಣೆಯಾಗಿದೆ. ಸ್ನೇಹಿತರೆ, 1804ರಲ್ಲಿ ಬ್ರಿಟಿಷ್ ಕಾರ್ಟೋಗ್ರಾಫರ್ ಈ ಪ್ರದೇಶವನ್ನು ಆಡಮ್ಸ್ ಸೇತುವೆ ಎಂದು ಕರೆಯುವ ಆರಂಭಿಕ ನಕ್ಷೆಯನ್ನು ಸಿದ್ಧಪಡಿಸಿದರು. ಹೀಗಾಗಿ ಇದಕ್ಕೆ ಆಡಮ್ಸ್ ಸೇತುವೆ ಎಂದು ಕರೆಯುತ್ತಾರೆ. ಸ್ನೇಹಿತರೆ, ಸನಾತನ ಹಿಂದೂ ಪುರಾಣಗಳ ಪ್ರಕಾರ ಸೇತುವೆಗೆ ಹೆಚ್ಚಿನ ಮಹತ್ವವಿದೆ ಮತ್ತು ರಾಮಾಯಣದಲ್ಲಿ ಉಲ್ಲೇಖಿಸಲಾಗಿದೆ. ರಾಮ ಸೇತು ಸೇತುವೆಯ ವಯಸ್ಸನ್ನು ನಿರ್ಧರಿಸಲು ಅಧ್ಯಯನಗಳು ನಡೆಯುತ್ತಿರುವುದರಿಂದ ಈ ರಚನೆಯು ವಿಜ್ಞಾನಿಗಳನ್ನು ಕುತೂಹಲ ಕೆರಳಿಸಿದೆ. ಇದು ರಾಮಾಯಣದ ಯುಗದ ಅಧ್ಯಯನಕ್ಕೂ ಅಗತ್ಯ ಎನ್ನುವುದು ಒಂದು ವಾದ. ಸ್ನೇಹಿತರೆ, ಈ ರೀತಿಯಾಗಿ ವೈಜ್ಞಾನಿಕ ವರದಿಗಳ ಪ್ರಕಾರ ಸೇತುವೆಯು 1400 80ರವರೆಗೆ ಸಂಪೂರ್ಣವಾಗಿ ಸಮುದ್ರ ಮಟ್ಟಕ್ಕಿಂತ ಮೇಲಿತ್ತು. ಆದರೆ ಈ ಪ್ರದೇಶವನ್ನು ಅಪ್ಪಳಿಸಿದ ಚಂಡಮಾರುತದಿಂದ ಹಾನಿಗೊಳಗಾಯಿತು. ಮೊದಲು ಭಾರತ ಮತ್ತು ಶ್ರೀಲಂಕಾ ನಡುವಿನ ಭೂ ಸಂಪರ್ಕವಾಗಿತ್ತು ಎಂದು ಸಾಬೀತುಪಡಿಸಲು ಭೂವೈಜ್ಞಾನಿಕ ಪುರಾವೆಗಳಿವೆ. ಸ್ನೇಹಿತರೆ, ಸಮುದ್ರ ಶಾಸ್ತ್ರದ ಸಂಶೋಧನೆಯು ಸೇತುವೆಯು 7,000 ವರ್ಷಗಳಷ್ಟು ಹಳೆಯದು ಎಂದು ಸ್ನೇಹಿತರೆ, ಇದು ರಾಮೇಶ್ವರಾದ್ಯಂತ ಹರಡಿರುವ ತೇಲುವ ಬಂಡೆಗಳಿಂದ ಮಾಡಲ್ಪಟ್ಟಿದೆ ಎಂಬುದಕ್ಕೆ ಪುರಾವೆಗಳಿವೆ ಮತ್ತು ಜ್ವಾಲಾಮುಖಿ ಬಂಡೆಗಳು ನೀರಿನ ಮೇಲೆ ತೇಲುತ್ತವೆ ಎಂದು ನಂಬುವ ಸಿದ್ಧಾಂತಗಳಿವೆ.
ಸೂಚಿಸುತ್ತದೆ. ಸ್ನೇಹಿತರೆ, ರಾಮ ಸೇತು ಸಮುದ್ರ ಯೋಜನೆಗೆ ಶ್ರೀರಾಮನ ಭಕ್ತರು ಭಾರೀ ವಿರೋಧ ವ್ಯಕ್ತಪಡಿಸಿದ್ದಾರೆ. ಈ ಯೋಜನೆ ಕೈಗೊಳ್ಳಬೇಕು ಎಂದರೆ ರಾಮ ಸೇತುವನ್ನು ಒಡೆಯುವುದು ಅನಿವಾರ್ಯವಾಗುತ್ತದೆ. ಇದರಿಂದ ಸನಾತನ ಹಿಂದೂಗಳ ನಂಬಿಕೆಗೆ ಧಕ್ಕೆಯುಂಟಾಗುತ್ತದೆ ಎನ್ನುವುದು ಶ್ರೀರಾಮ ಭಕ್ತರ ವಾದ. ಸ್ನೇಹಿತರೆ, ರಾಮ ಸೇತು ಸಮುದ್ರ ಯೋಜನೆಯನ್ನು ಅನೇಕ ಪರಿಸರವಾದಿಗಳು ಸಹ ವಿರೋಧಿಸುತ್ತಾರೆ. ಏಕೆಂದರೆ ಇದು ಈ ಪ್ರದೇಶದ ಜಲಸಸ್ಯ ಮತ್ತು ಪ್ರಾಣಿಗಳನ್ನು ನಾಶಪಡಿಸುತ್ತದೆ ಮತ್ತು ಅಸ್ಥಿರಗೊಳಿಸುತ್ತದೆ. ಸ್ನೇಹಿತರೆ, ಕನ್ಯಾಕುಮಾರಿಯಿಂದ 10ರಿಂದ 30 ಗಂಟೆಗಳವರೆಗೆ ನೌಕಾಯಾನದ ಸಮಯವನ್ನು ಕಡಿಮೆ ಮಾಡುತ್ತದೆ ಈ ಯೋಜನೆ. ಆದರೆ ಈ ಸೇತುವೆಯನ್ನು ಒಡೆಯುವುದರಿಂದ ಸನಾತನ ಹಿಂದೂ ಧರ್ಮೀಯರಿಗೆ ಅತಿ ನೋವು ಉಂಟಾಗುತ್ತದೆ. ಸ್ನೇಹಿತರೆ, ರಾಮಾಯಣದಲ್ಲಿ ಶ್ರೀರಾಮನು ವನವಾಸಕ್ಕೆ ಹೋದಾಗ ಸೀತೆಯನ್ನು ರಾವಣನು ಕದ್ದೊಯ್ದು ತನ್ನ ಲಂಕಾದಲ್ಲಿ ಇಟ್ಟುಕೊಂಡಿದ್ದನು. ರಾವಣನೊಂದಿಗೆ ಯುದ್ಧ ಮಾಡಲು ಶ್ರೀರಾಮನು ತನ್ನ ಸೇನೆಯೊಂದಿಗೆ ಲಂಕಾ ಪಟ್ಟಣಕ್ಕೆ ತಲುಪಲು ಈ ರಾಮ ಸೇತುವೆಯನ್ನು ನಿರ್ಮಿಸಿದ್ದನು. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ ಚಾನಲ್ಗೆ ಪ್ರೋತ್ಸಾಹವನ್ನು ಕೊಡಿ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.